ನಮಸ್ಕಾರ, Astro GM number 1 YouTube ಚಾನಲ್ಗೆ ಸ್ವಾಗತ. ಶ್ರೀ ಮಹಾಬಲೇಶ್ವರ ಜ್ಯೋತಿಷ ಸಲಹಾ ಕೇಂದ್ರದಿಂದ ಈ ವಿಡಿಯೋ ಹೊರತರಲಾಗಿದೆ. ಈ ವಿಡಿಯೋದಲ್ಲಿ ತರುವಂಥ ಮಾಹಿತಿ ಯಾವುದರ ಬಗ್ಗೆ ಅಂತಂದರೆ, ಕಣ್ಣು ದೃಷ್ಟಿ ಆದರೆ ಅಂಥವರಿಗೆ ಕಣ್ಣು ದೃಷ್ಟಿ ನಿವಾರಣೆಕ್ಕಾಗಿ ಈ ವಿಡಿಯೋ ಮಾಡಲಾಗಿದೆ. ಇದೊಂದು ಅದ್ಭುತವಾದ ವಿಡಿಯೋ ಆಗಿದೆ. ಈ ಕಪ್ಪು ದಾರ ಅಂತಂದರೆ ಇದೊಂದು ನೆಗೆಟಿವ್ ತೆಗೆಯುವಂಥ ಕಪ್ಪು ದಾರವಾಗಿದೆ. ಹೀಗಾಗಿ ಇದು ದೃಷ್ಟಿದೋಷಕ್ಕೆ ಅತ್ಯಂತ ಉತ್ತಮವಾಗಿದೆ. ಈ ಕಪ್ಪು ದಾರವನ್ನು ಅಂಗಡಿಯಿಂದ ತಗೊಂಡು ಬಂದು ಶುದ್ಧೀಕರಣವನ್ನು ಮಾಡಿ ತಮ್ಮ ವಯಸ್ಸಿಗೆ ಸಮನಾದ ಗಂಟುಗಳನ್ನು ಹಾಕಿ, ಈಗ 15 ವಯಸ್ಸಿದ್ದರೆ 15 ವಯಸ್ಸು, 20 ವಯಸ್ಸಿದ್ದರೆ 20, 21 ವಯಸ್ಸಿದ್ದರೆ 21, ಈ ಥರ ಗಂಟುಗಳನ್ನು ಹಾಕಿ ತಮ್ಮ ವಯಸ್ಸಿಗೆ ಸಮನಾದ ಗಂಟುಗಳನ್ನು ಹಾಕಿ ಆ ಗಂಟುಗಳಿಗೆ ಪೂಜೆಯನ್ನು ಮಾಡಬೇಕು. ಯಾವ ರೀತಿಯಾಗಿ ಅಂತಂದರೆ, ಬಾಳೆಹಣ್ಣಿನ ರಸ ತೆಗೆದುಕೊಂಡು ಅದಾದ ನಂತರ ತುಳಸಿ ಎಲೆಯ ರಸವನ್ನು ತೆಗೆದುಕೊಂಡು ಎಲ್ಲ ಗಂಟುಗಳಿಗೆ ಲೇಪನವನ್ನು ಮಾಡಿ, ಬಾಳೆಹಣ್ಣು ಮತ್ತು ತುಳಸಿ ಈ ರಸವನ್ನು ನೀವು ಎಷ್ಟು ಗಂಟುಗಳನ್ನು ಹಾಕಿರುತ್ತೀರಿ ಆ ಅಷ್ಟು ಗಂಟುಗಳಿಗೆ ಹಚ್ಚಬೇಕು. ಹಚ್ಚಿದಾದ ನಂತರ ಮನೆಯಲ್ಲಿ ಇರುವಂಥ ಅಥವಾ ಮನೆಯಲ್ಲಿ ಇಲ್ಲದೇ ಇದ್ದರೆ ಸಿಂಧೂರವನ್ನು ತೆಗೆದುಕೊಂಡು ಬಂದು ಆ ಸಿಂಧೂರವನ್ನು ಹಚ್ಚಬೇಕು. ಅಂದರೆ ಅರಿಶಿನ ಕುಂಕುಮ ಇದ್ದರೂ ಕೂಡ ಹಚ್ಚಿದರೂ ಪರವಾಗಿಲ್ಲ. ಇಷ್ಟು ಗಂಟೆಗಳಿಗೆ ಅರಿಶಿನ ಕುಂಕುಮ ಅಥವಾ ಸಿಂಧೂರ ಇವೆರಡರಲ್ಲಿ ಒಂದನ್ನು ಹಚ್ಚಬಹುದು. ಹಚ್ಚಿ ಆದ ನಂತರ ನೀವು ಇದನ್ನು ಓಂ ಹಂ ಹನುಮತಯೇ ನಮಃ ಎಂಬ ಮಂತ್ರವನ್ನು 21 ಬಾರಿ ಹೇಳಿ. ಓಂ ಹಂ ಹನುಮತಯೇ ನಮಃ, ಓಂ ಹಂ ಹನುಮತಯೇ ನಮಃ ಎಂಬ ಈ ಮಂತ್ರವನ್ನು 21 ಬಾರಿ ಹೇಳಬೇಕು. ಈ ಮಂತ್ರವನ್ನು ಹೇಳಿದಾದ ನಂತರ ಇದಕ್ಕೆ ಸ್ವಲ್ಪ ಲೋಬಾನವನ್ನು ಹಿಡಿಯಬೇಕು. ಅಂದರೆ ಕವಡಿ ಊದು ಎಂದು ಹೇಳುತ್ತಾರೆ. ಆ ಕವಡಿ ಊದು ಲೋಬಾನವನ್ನು ಹಿಡಿದಾದ ನಂತರ ತಮ್ಮ ಕೊರಳಿಗೆ ಕಟ್ಟಿಕೊಳ್ಳಬೇಕು ಅಥವಾ ಕೈಗೆ ಕಟ್ಟಿಕೊಂಡರೂ ಕೂಡ ನಡೆಯುತ್ತದೆ. ಈ ರೀತಿಯಾಗಿ ಮಾಡೋದ್ರಿಂದ ಎಂಥ ಕಣ್ಣು ದೃಷ್ಟಿ ಇದ್ದರೂ ಕೂಡ, ದೃಷ್ಟಿದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತದೆ. ಇದೊಂದು ತಂತ್ರಸಾರದಲ್ಲಿ ಬರುವಂಥದ್ದು.